ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತ್ವಿಷ್ಟ ಕಾಮಧುಕ್ ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಃ ಶ್ರೇಯಃ ಪರಮವಾಪ್ಸ್ಯಥ. ದೊಟ್ಟಿಗೆ ಅಂದ್ರೆ ಕರ್ಮಗಳ ಜೊತೆಗೆ ನಿಮ್ಮನ್ನ ಸೃಷ್ಟಿ ಮಾಡಿದ್ದು ನಿಮಗೆ ಬೇಕಿರುವುದನ್ನ ಅದರಿಂದಲೇ ಸಂಪಾದಿಸಿ. ನೀವು ದೇವತೆಗಳನ್ನ ಆರಾಧನೆ ಮಾಡ್ತಾ ಇದ್ರೆ ದೇವತೆಗಳು ನಿಮಗೆ ಬೇಕಿರುವ ಮಳೆ ಬೆಳೆಗಳನ್ನ ನಿರಂತರ ಕೊಡ್ತಾ ಇರ್ತಾರೆ. ಹೀಗೆ ಪರಸ್ಪರ ಒಬ್ರಿಗೊಬ್ರು ಹೊಂದಾಣಿಕೆ ನಡೆಸಿಕೊಂಡು ಬದುಕುವುದು ಅನ್ನುವುದೇ ಜೀವನದ ಸಾರ್ಥಕ್ಯ. ನಾನೊಬ್ಬನೇ ಒಬ್ಬನೇ ಬದುಕ್ತೇನೆ, ನಾನೊಬ್ಬನೇ ನನ್ನ ಅಗತ್ಯವನ್ನು ಪೂರೈಸಿಕೊಳ್ತೇನೆ ಅಂತ ಇರುವುದಲ್ಲ. ಲಿವ್ ಟುಗೆದರ್, ಪರಸ್ಪರ ಒಬ್ರಿಗೊಬ್ರು ಸಹಕಾರ ಕೊಟ್ಟುಕೊಂಡು ಬಾಳುವುದು ಅನ್ನೋದೇ ಜೀವನದ ಸಹಜ ಸಂದೇಶ ಅನ್ನೋದನ್ನ ಹೇಳಿ, ಯಾಕೆ ಹಾಗೆ ಸಹಜ, ಅದೇ ಸಹಜ, ಅವರವರಿಗೆ ಬೇಕಿರುವುದನ್ನು ಅವ್ರು ಮಾಡಿಕೊಂಡು ಅವ್ರ ಪಾಡಿಗೆ ಅವ್ರು ಇರುವುದು ಯಾಕೆ ಸರಿ ಅಲ್ವಾ ಅಂದ್ರೆ, ಅದಕ್ಕೆ ಮುಂದಿನ ಮಾತಿನಲ್ಲಿ ಹೇಳಿದ್ರು, ನಾವು ಕೇಳಿದ್ರು ಕೇಳದೇ ಇದ್ರು ದೇವತೆಗಳು ನಮ್ಮ ಪಾಲಿನದ್ದನ್ನ ಅವರ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಇಷ್ಟಾನ್ ಭೋಗಾನ್ ಹಿ ವೋ ದೇವಾಹ ದಾಸ್ಯಂತೆ, ಅವರವರು ಅವ್ರ ಪಾಡಿಗೆ ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ತೈರ್ ದತ್ತಾನ ಏಭ್ಯೋ, ಅವರು ನೀಡಿದಂತಹ ಪದಾರ್ಥವನ್ನ ಅಪ್ರದಾಯ, ನಮಗಾಗಿ ನಾವು ಸ್ವಾರ್ಥಿಗಳಾಗಿ ಬದುಕುವುದು ಅಂತ ಅನ್ನೋದು ಕಳ್ಳತನ, ಮಹಾ ಕಳ್ಳತನ. ಯೋ ಭುಂಕ್ತೆ ಸ್ಥೇನ ಏವಸ, ಯಾರು ಕಳ್ಳತನ ಅಂತಂದ್ರೆ ಯಾರು ತನಗಾಗಿ ಬೇಯಿಸಿಕೊಳ್ಳುವುದು ಅಂದ್ರೆ ಮನೆಯಲ್ಲಿ ಮಾಡಿದ್ದು ಮಾತ್ರ ಅಲ್ಲ, ತರಿಸಿ ತಿನ್ನುವುದು, ಒಟ್ಟು ತನಗಾಗಿ ತರಿಸಿ ಯಾರು ತಿಂತಾನೋ, ಬೇರೆ ಯಾರನ್ನು ಇನ್ಕ್ಲೂಡ್ ಮಾಡಿಕೊಳ್ಳದೆ ಹೊಟ್ಟೆಪಾಡಿಗಾಗಿ ಅನಿವಾರ್ಯವಾಗಿ ತಿನ್ನುವುದು ಅದು ಸಹಜ. ಹಿಂದೆ ಹೇಳಿದ ಶರೀರ ಯಾತ್ರಾ ಪಿಚತೇನ ಪ್ರಸಿದ್ಧೇದ ಕರ್ಮಣ, ಆದಷ್ಟು ಕರ್ಮವನ್ನ ಮಾಡಬೇಕು ಅಂತ ತೀರಾ ಕೈ ಚೆಲ್ಲಿ ಕೂತವನಿಗೆ ಹೇಳುವುದೇನು ಅಂತಂದ್ರೆ, ನಿನ್ನ ಅಂತ ಅದು ಅದಾದ್ರೂ ನಡೆಯತ್ತೆ, ಕನಿಷ್ಠ ಪಕ್ಷ ನೀನು ಕರ್ಮದ ಚೌಕಟ್ಟಿನಲ್ಲಿದ್ರೆ. ಇನ್ನು ಕೆಲವರು ಓವರ್ ಎಲ್ಲ ನಾನೇ ಮಾಡ್ತೇನೆ ಅನ್ನುವ ಚಟುವಟಿಕೆಗೆ ಬಿದ್ದು ಹೆಚ್ಚಿನದನ್ನು ಭೋಗಿಸುವ, ನಾನ್ ದುಡಿದಿದ್ದು ನಾನ್ ತಿಂತೇನೆ, ನಾನು ಸಂಪಾದಿಸಿದ್ದು ನಾನ್ ಭೋಗಿಸ್ತೇನೆ ಅಂತ ಅತಿಯಾದ ಭೋಗದ ಲಾಲಸೆಯಲ್ಲಿ ಬಿದ್ದವನಿಗೂ ಇದು ಎಚ್ಚರ. ಏನ್ ಕರ್ಮ ಮಾಡದೆ ಎಲ್ಲ ಯಾಕೆ ಮಾಡಬೇಕು, ಯಾಕೆ ಈ ಜೀವನದಲ್ಲಿ ಸಾಗಬೇಕು ಅಂತ ಒಂಥರ ತೀರಾ ಎಲ್ಲವನ್ನು ಕಳ್ಕೊಂಡು ನಿರಾಶಾವಾದವನ್ನ, ನೈರಾಶ್ಯವನ್ನ ತೋರಿಸುವ ಮಂದಿಗೂ ಸೇರಿ ಹೇಳಿದ್ರು. ಏನೂ ಕೊಡದೇ ಇದ್ರೂ ಕಳ್ಳತನವೇ. ಅಂದ್ರೆ ತನಗೂ ತನ್ನ ಶರೀರದ ರಕ್ಷಣೆ ಮಾಡಿಕೊಂಡಿಲ್ಲ ಅನ್ನುವ ಕಾರಣಕ್ಕಾಗಿ ದೇವರು ಕೊಟ್ಟದ್ದನ್ನ ದುರುಪಯೋಗಪಡಿಸಿಕೊಂಡ ಅನ್ನುವ ಆರೋಪ ಆಪಾದನೆ ಬಂದೇ ಬರುತ್ತೆ. ಕೊಟ್ಟದ್ದನ್ನ ಅಧಿಕ ಭೋಗವನ್ನ ಮಾಡಿ ಅಗತ್ಯಕ್ಕಿಂತ ಹೆಚ್ಚಿನದನ್ನ ಸ್ವೀಕಾರ ಮಾಡಿದಾಗ ಅದೂ ಕೂಡ ದೇವರ ಚಿಂತನೆಗೆ ವಿರುದ್ಧವಾಗಿ ನಡ್ಕೊಂಡದ್ದು ಅನ್ನುವ ಕಾರಣಕ್ಕಾಗಿ ಅವನು ಅಪರಾಧಿ ಅಂತಾನೆ ಅನಿಸಿಕೊಳ್ತಾನೆ. ಯೋ ಭುಂಕ್ತೆ ತೇನ ಏವ ಸ, ಯಾರು ತನಗಾಗಿ ತಂದುಕೊಂಡು ಬೇಯಿಸಿಕೊಂಡು ತಿಂತಾನೋ ಅವನು ಕಳ್ಳನೇ ಆಗ್ತಾನೆ. ಮತ್ತೆ ಹಾಗಿದ್ರೆ ಯಜ್ಞದಿಂದ, ಯಜ್ಞ ಅಂತ ಅಂದ್ರೆ ಏನು ಅನ್ನೋದನ್ನು ಹಿಂದೆ ಹೇಳಿದ್ರು. ಏನಿದೆಯೋ ಜಗತ್ತಿನ ಅದೆಲ್ಲವನ್ನು ತಿಳಿದವನು ಅಂತ ಅರ್ಥ. ಎಲ್ಲ ಜೀವಗಳಿಗೂ ತಾನು ಅವ್ರು ಕೇಳಲಿ ಕೇಳದೆ ಇರ್ಲಿ, ಎಲ್ಲ ಜೀವಿಗಳಿಗೂ ತಿಳಿದವನಾಗಿ ಅರ್ಥೇಶು ಅಭಿಜ್ಞ ಸ್ವರ ಅಗತ್ಯ ಏನು, ಅವುಗಳು ಹೇಗೆ ಇವೆ, ಎಷ್ಟಕ್ಕೆ ಅವುಗಳಿಗೆ ಜೀವನದ ರಹದಾರಿ ತುಂಬತ್ತೆ ಅನ್ನುವ ಈ ವಿಷಯವನ್ನ ಚೆನ್ನಾಗಿ ಬಲ್ಲವನು. ಆದ್ರಿಂದಾಗಿ ಮುಚ್ಚಂತೆ ಸರ್ವಕಿಲ್ಬಿಷೈ, ಅಂತಹ ತನಗೆ ಏನ್ ಕೊಡ್ಬೇಕು ಅಂತಿದ್ದಾನೆ, ಹೇಗ್ ಕೊಡ್ಬೇಕು ಅಂತಿದ್ದಾನೆ, ಯಾವಾಗ ಕೊಡ್ಬೇಕು ಅಂತಿದ್ದಾನೆ ಅದನ್ನು ಕೊಟ್ಟೇ ಕೊಡ್ತಾನೆ. ಹೇಗ್ ಕೊಡ್ಬೇಕು ಅಂತಿಲ್ಲ, ಯಾಕೆ ಕೊಡ್ಬೇಕು ಅಂತಿಲ್ಲ, ಯಾವಾಗ ಕೊಡ್ಬೇಕು ಅಂತಿಲ್ಲ ಅಂತ ಅವನ ಕೈಯಲ್ಲಿ ಏನು ನಿಶ್ಚಯವಾಗಿರುತ್ತೋ ಅದು ಕೊಡುವುದೇ ಇಲ್ಲ. ಏನು ಗೋಗರದ್ರು ಅದು ನಮ್ಮ ಪಾಲಿನದ್ದಲ್ಲ ಆದ್ರೆ ಅದನ್ನ ಒದಗಿಸುವುದಿಲ್ಲ. ಒಂದು ವೇಳೆ ಹಾಗೂ ಪಡೀಬೇಕು ಅನ್ನುವ ಹಠದಿಂದ ಏನಾಯಿತು ಅನ್ನೋದು ಚಿತ್ರಕೇತುವಿನ ಕಥೆಯಲ್ಲಿ ನಮಗೆ ಗೊತ್ತು. ಮಕ್ಕಳಾಗುದಿಲ್ಲ ಅಂತ ಅಷ್ಟು ಒತ್ತಾಯ ಮಾಡಿ ಹೇಳಿದ್ಮೇಲೂ ಹಠ ಮಾಡಿ ನಾರದರ ಮತ್ತು ಪರ್ವತರಾಜನ ಅಂಗಿರಸ ಋಷಿಗಳ ಸಹಕಾರವನ್ನ ಬಯಸಿ ಅವರ ತಪಸ್ಸಿನ ಪ್ರಭಾವವನ್ನು ಬಳಸಿಕೊಂಡು ಸಂತೋಷಕ್ಕೆ ಕ್ಷಣ ಮಾತ್ರದಲ್ಲಿ ಕಾರಣವಾಗಿ ಉತ್ತುಂಗಕ್ಕೆ ಏರಿದ್ದಂತಹ ಆನಂದದ ಶಿಖರ ಕ್ಷಣ ಮಾತ್ರದಲ್ಲಿ ಪ್ರಪಾತಕ್ಕೆ, ಕಣಿವೆಯ ಆಳಕ್ಕೆ ತಳ್ಳಲ್ಪಟ್ಟು ಅವನು ದುಃಖದ ಮಡುವಿನಿಂದ ಕೊಚ್ಚಿ ಹೋಗಿ ತನ್ನನ್ನು ತಾನು ಉಳಿಸಿಕೊಳ್ಳಿಕ್ಕಾಗದಷ್ಟು ಡಿಪ್ರೆಷನ್ಗೆ ಹೋದ. ಆದ್ರಿಂದಾಗಿ ಯಾವುದು ನಮಗೆ ಹೊಂದದ್ದೋ ಅದರ ಬಗ್ಗೆ ನಾವು ತಲೆಕೆಡಿಸಿಕೊಳ್ಳುವುದಿಲ್ಲ ಅನ್ನುವುದೇ ಯಜ್ಞ ಶಿಷ್ಟ ಅಶಿ ಅನ್ನುವ ಶಬ್ದದ ಅರ್ಥ. ಯಜ್ಞದಲ್ಲಿ ಶಿಷ್ಟ ಅಶಿ, ನಾನು ಯಜ್ಞ ಅಂದ್ರೆ ಕರ್ಮ ಒಂದರ್ಥ, ಯಜ್ಞ ಅಂದ್ರೆ ಅವನು ನಮಗೆ ನಿಯಮಿಸಿದ ಕರ್ಮ, ಯಜ್ಞ ಅಂದ್ರೆ ಅವನು ನಮಗೆ ಏನು ತಿನ್ಲಿಕ್ಕೆ ಅಂತ ಉಣ್ಲಿಕ್ಕೆ ಅಂತ ಕೊಟ್ಟಿದ್ದಾನೋ ಅಂಥದ್ದನ್ನ ಉಣ್ಣುವಂತಹ ಪ್ರಕ್ರಿಯೆ, ಅಂಥದ್ದನ್ನ ಉಣ್ಣುವವನು ಯಜ್ಞಶಿಷ್ಟಾಶಿ. ಶಿಷ್ಟ ಅಂದ್ರೆ ನಮಗೋಸ್ಕರ ಅಂತ ಉಳಿದಿದ್ದು ಯಾವುದು? ಯೋ ಮಾ ಗೃಧಃ ಕಸ್ಯ ಸಿದ್ಧ್ವನಂ ತೇನ ತ್ಯಕ್ತೇನ ಮುಂಜೀತಾಹ. ಅವನು ನಮಗಾಗಿ ಕೊಟ್ಟದ್ದನ್ನ ಸ್ವೀಕರಿಸಿದರೆ ಆವಾಗ ನಾವು ಸುಖವಾಗಿರ್ತೇವೆ. ಅದು ಕೊಡುವುದು ಅಂದ್ರೆ ಕೇವಲ ವಸ್ತು ಅಲ್ಲ, ಸುಖವೂ ಇರ್ಬೋದು, ನೆಮ್ಮದಿ ಇರ್ಬೋದು, ಪ್ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು, ಅಥವಾ ಇನ್ನು ಇದಕ್ಕೆ ವಿರುದ್ಧವಾದ ಗುಣಗಳು ಹೌದು. ಅದು ಬಂತು ಅಂದ್ರು ಬಾರದೇ ಇದ್ರು, ಅದು ಬರಬಾರ್ದು ಅಂತಿದ್ದದ್ದು ಬರುತ್ತೆ, ಬರ್ಬೇಕು ಅಂತಿದ್ದದ್ದು ಬಾರದೆ ಹೋಗುತ್ತೆ. ಇಂಥ ಎಲ್ಲವೂ ಈ ಯಜ್ಞಶಿಷ್ಟಾಶಿಯಾಗಿ ಯಾರು ಬದುಕ್ತಾನೋ ಅವನು ಸರ್ವಕಿಲ್ಬಿಷೈಹಿ ಮುಚ್ಯಂತೆ, ಎಲ್ಲ ಪಾಪಗಳಿಂದ ಸಂತಹ ಸಜ್ಜನನಾಗಿ ಬದುಕುವುದು ಅಂದ್ರೆ ಹಾಗೇನೆ. ನಾವು ಎಷ್ಟು ನಿರೀಕ್ಷೆಗಳ ಬೆಟ್ಟವನ್ನ ದೊಡ್ಡದು ಮಾಡ್ತೇವೋ ಅಷ್ಟು ಅದು ಪೆಟ್ಟು ಬೀಳ್ತಾ ಬೀಳ್ತಾ ಕಡಿದಾಗಿ ಆಗಿ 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 ಕಾಲಿಡ್ಲಿಕ್ಕಾಗದೆ ಪ್ರಪಾತಕ್ಕೆ ಕುಸಿದು ಹೋಗ್ತೇವೆ. ಭುಂಜತೆ ತೇ ತ್ವಗಂಪ, ಹೀಗೆ ತನ್ನ ನೋಡಿ, ಅದನ್ನ ಮತ್ತೆ ಇನ್ನೊಂದ್ ಸರ್ತಿ ಒತ್ತೇಳಿ, ಒಂದ್ಸರ್ತಿ ಹೇಳಿ ಆಗಿತ್ತು ಯೋ ಭುಂಕ್ತೆ ಸ್ಥೇನೆಯವ ಸಹ ಅಂತ. ಒಂದು ವೇಳೆ ಅವನು ತಿಂತಾನೆ ಅಂದ್ರೆ ಏನ್ ಅದನ್ನೇ ಊಟ ಮಾಡ್ತಾನೆ, ಅದನ್ನೇ ಭೋಗಿಸ್ತಾನೆ, ಅದನ್ನೇ ಖುಷಿ ಪಡ್ತಾನೆ, ಅದನ್ನೇ ಮಾತಾಡ್ತಾನೆ, ಅದೇ ಕೆಲಸವನ್ನು ಮಾಡ್ತಾನೆ, ಅದೇ ತನಗೆ ಒಪ್ಪದ ಸಂಗತಿಯಲ್ಲಿ ಹೆಚ್ಚು ಒದ್ದಾಡ್ತಾನೆ ಅಂದಾಗ ಭಗವಂತನಿಗೆ ಒಪ್ಪಿಸ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಭಗವಂತನ ಸಂಬಂಧಕ್ಕೆ ಕೊಳ್ಳಿಡುವಂತಹ ಕೆಲಸಗಳನ್ನ ಮಾಡಿದ ಪರಿಣಾಮವಾಗಿ ತನ್ನ ಸ್ವಾರ್ಥಕ್ಕಾಗಿ ತನ್ನ ಸುಖವೊಂದನ್ನು ಬಯಸಿ ಬೇರೆಯವರು ಸುಖಕ್ಕೆ ಎಲ್ಲ ಕೊಳ್ಳಿಟ್ಟು ಕೆಲಸ ಮಾಡಿದವನ ಜೀವನ ಅದು ಏ ಪಾಪಾಹ, ಅವರು ಪಾಪವನ್ನೇ ಉಣುತ್ತಾರೆ. ಭುಂಜತೆ ತೇ ತ್ವಖಂ ಪಾಪಾಹ ಯೇ ಪಚಂತಿ ಆತ್ಮಕಾರಣ. ಅಲ್ಲಿಗೆ ಆ ಪಚಂತಿ ಅನ್ನುವ ಶಬ್ದವನ್ನು ನಾವು ನೋಡಿದ್ವಿ. ಅದು ವಸ್ತುತಃ ಪರಸ್ಮೈ ಪದ. ನಾವು ಜೀವನದ ಪಾಕವನ್ನು ಅನುಭವಿಸುವುದೇ ಕೇವಲ ನಮಗಾಗಿ ಅಲ್ವೇ ಅಲ್ಲ, ಅದರಲ್ಲಿ ಒಂದು ಪಾಲು ನಮಗೂ ಊಟ ಹಾಕ್ತಾರೆ. ನಾವಿರುವುದು ಕೇವಲ ನಮ್ಮ ಭೋಗಕ್ಕಾಗಿ ಅಲ್ಲ. ನಮ್ಮಲ್ಲಿ ದೇವತೆಗಳಿದ್ದು ತಮ್ಮ ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇದೆ. ನಮ್ಮಲ್ಲಿ ಸಾವಿರಾರು ಲಕ್ಷ ಲಕ್ಷಗಟ್ಟಲೆ ಕಿಣ್ವಗಳು, ಕೀಟಗಳು, ಕ್ರಿಮಿಗಳು ದೇಹದ ಒಳಗೆ ಇದ್ದು, ನಾವಂದ್ರೆ ಒಬ್ಬರೇ ಇರುವುದಲ್ಲ ಈ ದೇಹದಲ್ಲಿ, ಅನಂತ ಲಕ್ಷ ಜೀವರಾಶಿಗಳಿದ್ದಾವೆ ಅವರವರ ಕೆಲಸ ಮಾಡಿಕೊಂಡು. ಆರ್ಗನ್ಗಳಾಗಿರ್ಬೋದು ಅಥವಾ ದೇಹದ ಒಳಗೆ ಸೇರಿದ ಆಹಾರದ ಪದಾರ್ಥಗಳಲ್ಲಿರ್ಬೋದು, ನೂರಾರು ಜೀವಕೋಶಗಳಿವೆ. ಅದರಲ್ಲಿ ಎಲ್ಲದರ ಮೇಲೆ ಅಭಿಮಾನಪೂರ್ವಕವಾದ ನಿಯಂತ್ರಣ ಇರುವುದು ಜೀವನಿಗೆ. ಅದು ಅವನ ಪ್ರಧಾನ ಕರ್ಮವಾಗಿ ಸಿಕ್ಕಿದ್ದು. ಆದ್ರಿಂದಾಗಿ ಅವನು ಅದರ ಸುಖ ದುಃಖಗಳನ್ನು ಅನುಭವಿಸ್ತಾನೆ. ಉಳಿದವುಗಳಿಗೆ ಅವುಗಳಿಗೆ ಏನ್ ಸಿಗ್ಬೇಕು? ಹೊಟ್ಟೆಯಲ್ಲಿ ಎಷ್ಟೋ ಹುಳಗಳಿರ್ತವೆ, ಎಷ್ಟೋ ಕ್ರಿಮಿಕೀಟಗಳು, ಜೀವಿಗಳು ನಮ್ಮ ಮೈ ಮೇಲೆ, ಕೈ ಕಾಲು ಕೆಳಗಡೆ ಎಲ್ಲಾ ಕಡೆನೂ ಇರುತ್ತೆ. ನಾವು ಭಾರಿ ಕ್ಲೀನು ಕ್ಲೀನು ಕ್ಲೀನ್ ಕ್ಲೀನು ಅಂತ ಎಷ್ಟು ಒದ್ದಾಡಿದ್ರು ಎಲ್ಲವನ್ನು ದೇಹದಿಂದ ಹೊರಗೆ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಇದ್ದೇ ಇರುತ್ತೆ. ಆದ್ರೆ ಕೆಲವೊಮ್ಮೆ ಅವುಗಳು ಇರ್ಬೇಕು ಕೂಡ. ಅವುಗಳು ಇದ್ರೆ ಮಾತ್ರ ನಮ್ಮ ಆರೋಗ್ಯ ಇರುತ್ತೆ, ಅವುಗಳು ಹೊರಟು ಹೋದ್ರೆ ನಮ್ಮ ಅನಾರೋಗ್ಯ ದೊಡ್ಡದಾಗುತ್ತೆ. ಆ ಕಾರಣಕ್ಕಾಗಿ ಎಲ್ಲವನ್ನು ನಾವು 100ಕ್ಕೆ 100 ಶುದ್ಧಿ ಜೀವನ ನಾನೊಬ್ಬನೇ ಇರುವುದಲ್ಲ, ಇದು ಸಮೂಹ ಜೀವನ. ಸಮಾಜ ಅಂದ್ರೆ ಹೊರಗೆ ಹೇಗೋ ಹಾಗೇನೆ ಒಳಗೂ ಕೂಡ, ಒಳಗೆ ಹೇಗೋ ಹಾಗೆ ಹೊರಗೆ ಕೂಡ. ಹೊರಗೂ ಕೂಡ ನಾವು ಎಲ್ಲರಿಗಾಗುವ ಹಾಗೆ ಬದುಕುವುದು ಅನ್ನೋದು ಅದು ಒಳಗಿನಿಂದಲೇ ನಮ್ಮ ದೇಹಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ವ್ಯವಸ್ಥೆ. ಶಾರೀರಿಕ ವ್ಯವಸ್ಥೆ ಇರುವುದೇ ಹಾಗೆ. ಅದನ್ನು ನಾವು ಬೇಕು ಅಂತ ಹೆಚ್ಚಿಸ್ಲಿಕ್ಕಾಗಲ್ಲ, ಬೇಡ ಅಂತ ತಪ್ಪಿಸ್ಲಿಕ್ಕಾಗುದಿಲ್ಲ. ಎಲ್ಲವೂ ಅನಿವಾರ್ಯ ಸ್ಥಿತಿಯಲ್ಲಿ ಮನುಷ್ಯನನ್ನ ಆವರಿಸಿಕೊಳ್ಳುತ್ತಾ ಹೋಗುತ್ತೆ. ಆದ್ರಿಂದಾಗಿ ಯೋ ಭುಂಕ್ತೆ ಸ್ಥೇನ ಏವ ಸಃ, ಯಾರು ಯೇ ಪಚಂತಿ ಆತ್ಮಕಾರಣಾತ್ ಭುಂಜತೆ ತೇ ತ್ವಘಂ ಪಾಪಾಹ ಅಂತ ಇಷ್ಟು 13ನೇ ಶ್ಲೋಕದಲ್ಲಿ ಆತ್ಮಕಾರಣಾತ್ ಸ್ವಾರ್ಥದ ದೃಷ್ಟಿಯಿಂದ, ಅಂದ್ರೆ ನಾನೊಬ್ಬನೇ ಬದುಕಬೇಕು, ನನಗೊಬ್ಬನಿಗೆ ಬೇಯಬೇಕು, ನನಗೊಬ್ಬನಿಗೆ ಪದಾರ್ಥಗಳು ಸಿಗಬೇಕು, ನನಗೊಬ್ಬನಿಗೆ ಭೋಗ ಆಗಬೇಕು ಅಂತ ಯಾರು ಎಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾನೋ ಅಷ್ಟು ಸ್ವಾರ್ಥದ ಅಷ್ಟು ವ್ಯವಸ್ಥೆಯಲ್ಲಿ ಅವನು ಹಿಂದಕ್ಕೆ ತಳ್ಳಲ್ಪಡ್ತಾನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಕೆಳಗೆ ತಾತ್ಪರ್ಯಕ್ಕೆ ಹೋಗೋಣ. ಅಲ್ಲಿ ಮೋಸ್ಟ್ಲಿ 16 ತನಕ ಆಯ್ತು ಅನ್ಸುತ್ತೆ. ಭಾಷ್ಯದಲ್ಲಿ ಏನಿದೆ? ಸರಿ. ಅನ್ನ ಇಲ್ಲಿ ಮುಂದೆ ಇದೊಂದು ಸುಂದರವಾದ ಅನ್ನಚಕ್ರ ಅಂತ ಇದಕ್ಕೆ ಕರೀತಾರೆ. ಈಗ ನಾನು ಹೇಳದೆ, ನಾವು ನಮಗೋಸ್ಕರ ಮಾತ್ರ ಇರುವುದಲ್ಲ, ಇಡೀ ಜಗತ್ತಿನ ಅನೇಕ ಸಂಬಂಧಗಳು, ಕೊಂಡಿಗಳು ನಮಗಾಗಿ ಕಾಯ್ತಾ ಇವೆ. ನಮ್ಮ ಉಸಿರಾಟದಿಂದ ಎಷ್ಟೋ ಮರಗಳು ಬದುಕ್ತವೆ, ನಮ್ಮ ಮಲಮೂತ್ರದಿಂದ ಎಷ್ಟೋ ಜೀವಿಗಳಿಗೆ ಮುಂದಿನ ಬದುಕು ಸಿಗುತ್ತೆ, ನಮ್ಮ ಮೈ ವಾಸನೆಯಿಂದ ಎಷ್ಟೋ ಜೀವಿಗಳು ಬದುಕ್ತವೆ, ಮೈ ಬೆವರಿನಿಂದ ಹರಿದು ನೀರಿನಲ್ಲಿ ಹೋದದ್ರಿಂದ ಎಷ್ಟೋ ಜೀವಿಗಳಿಗೆ ಆಹಾರ ಸಿಗುತ್ತೆ. ನಾವು ಯೋಚನೆ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗದಷ್ಟು ನಮಗೆ ಒಬ್ರಿಗೊಬ್ರಿಗೆ ಡಿಪೆಂಡೆನ್ಸಿ ಇದೆ. ನಾವು ಇಂಡಿಪೆಂಡೆಂಟ್ ಅನ್ನೋ ಶಬ್ದವನ್ನು ಕೇವಲ ನಮ್ಮ ಇಚ್ಛೆಗೆ ಅನುಗುಣವಾಗಿ ಕೆಲವು ವಿಷಯದಲ್ಲಿ ನಾವು ಮಾಡ್ಕೊಳ್ಬೇಕು ಅನ್ನುವ ಅರ್ಥದಲ್ಲಿ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳ್ಬೋದು ಅಷ್ಟೇ ಬಿಟ್ರೆ, ಸ್ವಾರ್ಥಿಯಾಗುವುದಕ್ಕೂ ಸ್ವಾವಲಂಬಿ ಆಗುವುದಕ್ಕೂ ತುಂಬಾ ಅಂತರ ಇದೆ. 100ಕ್ಕೆ 100 ಸ್ವಾವಲಂಬಿ ಆಗುವುದು ಕಷ್ಟವೇ. ಸ್ವಾತಂತ್ರ್ಯ ಅನ್ನುವ ಶಬ್ದ ಹೇಗೆ ಪೂರ್ಣ ಪ್ರಮಾಣದಲ್ಲಿ ಅದು ಪರಮಾತ್ಮನಲ್ಲಿ ಮಾತ್ರ ಇರುವುದೋ, ಹಾಗೆ ಸ್ವಾವಲಂಬಿ ಅನ್ನುವ ಶಬ್ದವು ಕೂಡ ಮೇಲ್ನೋಟದ ಒಂದು ಅರ್ಥದಲ್ಲಿ ನಮಗೆ ಈ ತುಂಬಾ ಎಲ್ಲದಕ್ಕೂ ಎಲ್ಲರನ್ನ ಆಶ್ರಯಿಸದೆ ಇರುವುದಷ್ಟೇ ಸ್ವಾವಲಂಬಿತನ ಹೊರತು ಯಾವುದನ್ನು ಯಾರಿಂದಲೂ ಆಶ್ರಯಿಸದೆ ಒಬ್ಬ ಬದುಕ್ತೇನೆ ಅಂತ ಅನ್ನೋದು ಸಾಧ್ಯವೇ ಇಲ್ಲ. ಗದ್ದೆಗಳಿಂದಾಗಿ ನಾವು ಬದುಕ್ತಾ ಇದ್ದೇವೆ, ಮರಗಳಿಂದಾಗಿ ನಾವು ಬದುಕ್ತಾ ಇದ್ದೇವೆ, ಸೂರ್ಯನಿಂದಾಗಿ ನಾವು ಬದುಕ್ತಾ ಇದ್ದೇವೆ, ಅಗ್ನಿಯಿಂದಾಗಿ ನಾವು ಬದುಕ್ತಾ ಇದ್ದೇವೆ, ನೀರಿನ ದೇವತೆಗಳಿಂದಾಗಿ ನಾವು ಬದುಕ್ತಾ ಇದ್ದೇವೆ. ಅನೇಕ ಮೃತ್ಯು ದೇವತೆಗಳು ನಮ್ಮನ್ನು ಪ್ರತಿಕ್ಷಣವೂ ನಾಶ ಮಾಡುವಂತ ಅವಕಾಶ ಇದ್ದಾಗಲೆಲ್ಲ ನಿನ್ನ ಕರ್ಮ ಇನ್ನೂ ಬಂದಿಲ್ಲ, ಅದರಿಂದ ನಿನ್ನನ್ನು ಕೊಲ್ಲಲ್ಲ ಅಂತ ಹೇಳಿ ಬರೀ ಎಚ್ಚರಿಕೆ ಕೊಟ್ಟು ಬಿಡ್ತಾವೆ. ನೀರಿನಲ್ಲಿ, ನೆಲದಲ್ಲಿ, ಆಕಾಶದಲ್ಲಿ, ಗಾಳಿಯಲ್ಲಿ ಎಲ್ಲ ಕಡೆಯೂ ಕೂಡ ರುದ್ರನ ಗಣಗಳು ನಿರಂತರ ತಮಗೆ ಆಹಾರ ಸಿಕ್ಕಿದೊಡನೆ ಸ್ವೀಕಾರ ಮಾಡಬೇಕು ಅಂತ ಭೋಗಕ್ಕಾಗಿ ಕಾಯ್ತಾ ಇರುತ್ತೆ, ನಮ್ಮನ್ನ ಆಳುವುದಕ್ಕೆ ಕಾಯ್ತಾ ಇರುತ್ತೆ, ಅಥವಾ ನಮ್ಮನ್ನ ತಮ್ಮ ಭೋಗದ ವಸ್ತುವನ್ನಾಗಿಸ್ಲಿಕ್ಕೆ ಪ್ರಯತ್ನಿಸ್ತಾ ಇರುತ್ತೆ. ಆದ್ರೆ ನಮ್ಮ ಕರ್ಮ ಬರುವ ತನಕವೂ ಕೂಡ ಕೆಲವೊಂದ್ ಸರ್ತಿ ಅನಾಯಾಸವಾಗಿ ನಮಗೆ ಒಂದ್ ಸಣ್ಣ ಲೋಟೆ ನೀರು ವ್ಯತ್ಯಾಸದಿಂದ ಜ್ವರ ಬಂದು ಮಲ್ಕೊಂಡ್ಬಿಡ್ತೇವೆ. ಅದುಗಳು ಕಾಯ್ತಾ ಇರ್ತವೆ, ನೀರಿನಲ್ಲಿ ಇದ್ದುಕೊಂಡು ನಮ್ಮ ಆರೋಗ್ಯದ ಮೇಲೆ ಹಾನಿ ಮಾಡುತ್ತವೆ. ಹೀಗೆ ಒಂದಕ್ಕೊಂದು ಸಂಬಂಧ ಆಂತರಂಗಿಕವಾಗಿ ಬಾಹ್ಯಿಕವಾಗಿ ಇದೆ ಅನ್ನೋದು ನಮಗೆ ಗೊತ್ತಿರ್ಬೇಕು ಯಾವಾಗಲೂ. ನಾನು ಯಾವಾಗಲೂ ಹೇಳುದುಂಟು, ನಮ್ಮ ತಲೆಯಲ್ಲಿ ಏನು ಅಂದ್ರೆ ನಾವೇ ಒಂದು ಸ್ಪೆಷಲ್ ಸ್ಪೀಶೀಸು, ಉಳಿದಿದ್ದೆಲ್ಲ ಸುಮ್ಮನೆ ಇದೆ ಅಂತ. ವಸ್ತುತಃ ಇದನ್ನ ಉಳಿದ ಪ್ರಾಣಿಗಳು ಯಾವತ್ತೂ ಹಾಗೆ ಅನ್ಕೊಳ್ಳಲ್ಲ. ಅವುಗಳು ಎಲ್ಲವುಗಳಿಗೋಸ್ಕರ ಬದುಕ್ತವೆ, ಎಲ್ಲ ಜೀವಿಗಳ ಕ್ಷೇಮವನ್ನು ಅವುಗಳು ಬಯಸ್ತವೆ. ಅಂದ್ರೆ ಬುದ್ಧಿ ಇಲ್ಲ ಅಷ್ಟೇ, ಅವುಗಳು ನೇಚರೇ ಹಾಗೆ, ಅದರಿಂದಾಗಿ ಹಾಗೆ ಬದುಕ್ತವೆ. ಮೂಲತಃ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಸಮಾಜಕ್ಕೆ ಹಿತಕಾರಿಯಾಗಿ ಇರುವಂತೆ ನಮ್ಮ ಕರ್ತವ್ಯವನ್ನು ಮಾಡಬೇಕಾದದ್ದು ಅನ್ನೋದನ್ನು ಪ್ರಾಣಿಗಳು ಸಹಜವಾಗಿ ಮಾಡ್ತವೆ. ತನಗೆ ಅಪಾಯ ಆದಾಗ್ಲೂ ಮರ ತಾನು ಸಾಯ್ತಾ ಇದ್ದೇನೆ ಅಂತ ಗೊತ್ತಿದ್ದಾಗಲೂ ತನ್ನ ಸುತ್ತಲಿನ ಉಳಿದ ಮರಗಳಿಗೆ ತನಗೆ ಅಂಟಿದ ರೋಗವನ್ನ ಪರಿಹರಿಸಲಿಕ್ಕೆ ಬೇಕಾದಂತಹ ಮದ್ದಿನ ವಾಸನೆಯನ್ನ, ಕೆಮಿಕಲ್ ಅನ್ನ ಉಳಿದ ಮರಗಳಿಗೆ ಸ್ಪ್ರೆಡ್ ಮಾಡುತ್ತೆ. ನಾನ್ ಸಾಯ್ತೇನೆ, ನಾನು ಬದುಕ್ಲಿಕ್ಕಾಗಲ್ಲ, ನನ್ನನ್ನು ದಾಳಿ ಮಾಡಿ ಆಗಿದೆ, ಆದ್ರೆ ನೀವೆಲ್ಲರೂ ಕೂಡ ಇದರಿಂದ ಜಾಗೃತರಾಗಿ ಅಂತ ಅದು ಎಚ್ಚರಿಸಿದ್ರಿಂದ ಉಳಿದ ಮರಗಳಲ್ಲೂ ಆ ತರದ ರಸಾಯನ ಪ್ರಕ್ರಿಯೆಗಳು ಉಂಟಾಗಿ ಅವುಗಳು ತಮ್ಮ ಜೀವವನ್ನು ಉಳಿಸಿಕೊಳ್ತವೆ. ಪ್ರಾಣಿಗಳಲ್ಲೂ ಕೂಡ ಬೇಟೆಗೆ ಅಂತ ಬಂದಾಗ ಕೂಗಿ ಎಷ್ಟು ದೂರದಲ್ಲಿ ಯಾವ ದಿಕ್ಕಿನಲ್ಲಿ ಏನು ಪ್ರಾಣಿ ನಿಮ್ಮನ್ನ ದಾಳಿ ಮಾಡ್ಲಿಕ್ಕಿದೆ, ಅಥವಾ ಮನುಷ್ಯನೋ ಪ್ರಾಣಿಯೋ ಎಷ್ಟು ಇದ್ದಾವೆ, ಎಷ್ಟು ದೂರದಲ್ಲಿದೆ, ಎಲ್ಲ ಸಂಗತಿಗಳನ್ನ ಹೇಳಿ ಸಾಯ್ತಾವೆ. ಅಂದ್ರೆ ತಾವು ಸತ್ರು ತಮ್ಮ ಸುತ್ತಲಿನ ಯಾವ ವಸ್ತುವಿಗೂ ಹಾನಿಯಾಗಬಾರದು ಅಂತ ಅನ್ನೋದು ಪ್ರಾಕೃತಿಕ ವ್ಯವಸ್ಥೆಯಲ್ಲಿ ಮನುಷ್ಯನನ್ನೊಬ್ಬನನ್ನು ಬಿಟ್ಟು ಉಳಿದದ್ದು ಎಲ್ಲವೂ ಬದುಕುವ ಕ್ರಮ ಹೀಗೆ. ನಾವು ತುಂಬಾ ತುಂಬಾ ಚಿಕ್ಕವರು ಕೆಲವು ವಿಷಯದಲ್ಲಿ ಪ್ರಕೃತಿಯ ಮುಂದೆ ನಿಂತಾಗ. ಆದ್ರೂ ನಮ್ಗೆ ಹೆಮ್ಮೆ, ನಾನು ಹಾಗೆ ಮಾಡ್ತೇನೆ, ನಾನು ಹೀಗ್ ಮಾಡ್ತೇನೆ, ನನ್ನತನ ಹಾಗೆ, ನನ್ನತನ ಹೀಗೆ ಅಂತ ನಾವು ನಮ್ಮ ದೊಡ್ಡಸ್ತಿಕೆಯನ್ನ ಪ್ರದರ್ಶನ ಮಾಡ್ತೇವೆ. ಆದ್ರೆ ಕೃಷ್ಣ, ನೀನು ಒಂದು ಈ ಭಾಗದ ಒಂದು ಕಣ ಅಷ್ಟೇ ಅನ್ನೋದನ್ನ ಈ ಮುಂದಿನ ಪದ್ಯದಲ್ಲಿ ತಿಳಿಸ್ತಾ ಇದ್ದಾನೆ. ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ಭವತಿ ಪರ್ಜನ್ಯ ಯಜ್ಞ ಕರ್ಮ ಸಮುದ್ಭವ. ಯಜ್ಞಾತ್ ಅನ್ನಾದ್ಭವಂತಿ ಭೂತಾನಿ. ನಮ್ಗೆ ದೇಹದಲ್ಲಿ ಶಕ್ತಿ ಬರಬೇಕು ಅಂದ್ರೆ ನಾವು ಪ್ರತಿದಿನ ಉಣ್ಣುವ ಅನ್ನವೇ ಕಾರಣ. ಅನ್ನ ಅಂದ್ರೆ ಮತ್ತೆ ನಾವು ತಲೆ ಕೆಡಿಸ್ಕೊಳ್ಬೇಕಾದದ್ದು ಸಾಮಾನ್ಯ ಏನ್ ಅನ್ಕೋತೀವಿ ಅಂದ್ರೆ ಬರೀ ಅನ್ನ ಅಂದ್ರೆ ಬೇಯಿಸಿದ್ದು, ಅನ್ನ ಅಂದ್ರೆ ಎಲ್ಲವೂ ಐದು ಆಸರೆ ಸಿಗುತ್ತೆ, ಆಹಾರ ಸಿಗುತ್ತೆ, ಅದೆಲ್ಲವೂ ಅನ್ನ. ಕಣ್ಣಿಗೆ ರೂಪದ ಅನ್ನ, ಕಿವಿಗೆ ಶಬ್ದದ ಅನ್ನ, ಮೂಗಿಗೆ ಗಂಧದ ಅನ್ನ, ನಾಲಿಗೆಗೆ ರುಚಿಯ ಅನ್ನ, ಮೈಗೆ ಸ್ಪರ್ಶದ ಅನ್ನ, ಇದೆಲ್ಲವನ್ನು ಸೇರಿಸಿ ಒಟ್ಟಿಗೆ ಉಣ್ಣುವಂಥದ್ದು ಮನಸ್ಸು. ಅದಕ್ಕೆ ಇದೆಲ್ಲ ಸೇರಿ ಎಲ್ಲ ಇಂದ್ರಿಯ ಪದಾರ್ಥಗಳ ಅನುಭವ ಅನ್ನೋದು ಮಹಾ ಅನ್ನ. ಈ ಎಲ್ಲ ಅನ್ನಗಳನ್ನ ಉಂಡು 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 ಭೂತಾನಿ ಜಾಯಂತೆ. ಭೂತಗಳು ಅಂದ್ರೆ ಜೀವಜಾತಗಳು. ಎಲ್ಲ ಜೀವಿಗಳಿಗೂ ಪರಸ್ಪರ ಒಂದಕ್ಕೊಂದು ಸಹಕಾರ ಇದೆ, ಸಂಬಂಧ ಇದೆ. ನಮ್ಗದ್ ಮೇಲ್ನೋಟಕ್ಕೆ ಕಾಣಲ್ಲ. ನಮಗೂ ಚಿಟ್ಟೆಗೂ ಏನ್ ಸಂಬಂಧ, ನಮಗೂ ದುಂಬಿಗೂ ಏನ್ ಸಂಬಂಧ, ನಮಗೂ ಹುಳ ಹುಪ್ಪಟೆಗೂ ಏನ್ ಸಂಬಂಧ? ನಾವು ಹುಳ ಹುಪ್ಪಟೆ ನೋಡಿದ್ರೆ ಸಿಟ್ಟು ಮಾಡಿಕೊಂಡು ಅದನ್ನ ಮನೆ ಸುತ್ತ ಇದೆ ಅಂತ ಓಡಿಸ್ತೇವೆ. ನಮಗೂ ಹಲ್ಲಿಗೂ ಏನ್ ಸಂಬಂಧ, ನಮಗೂ ಜಿರಳೆಗೂ ಏನ್ ಸಂಬಂಧ, ನಮಗೂ ಇಲಿಗೂ ಏನ್ ಸಂಬಂಧ, ನಮಗೂ ಹಾವಿಗೂ ಏನ್ ಸಂಬಂಧ, ನಮಗೂ ಸೊಳ್ಳೆಗೂ ಏನ್ ಸಂಬಂಧ? ಎಲ್ಲನೂ ಒಂದಕ್ಕೊಂದು ಸಂಬಂಧ ಇದೆ. ಕೆಲವೊಂದು ಸರ್ತಿ ಅದು ಹಾನಿಕಾರಕ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಅದನ್ನ ಸಂಹಾರ ಮಾಡ್ತೇವೆ ಅಂತ ಬಿಟ್ರೆ, ಪ್ರಕೃತಿಯಲ್ಲಿ ಎಲ್ಲವೂ ಒಂದಕ್ಕೊಂದು ಹೊಂದಿಕೊಂಡೇ ಜೀವನ ನಡೆಸ್ತಾ ಇದೆ ಅನ್ನೋದು ಗೊತ್ತಾದಾಗ ನಾವು ಎಷ್ಟು ಎಷ್ಟು ಸಣ್ಣತನವನ್ನು ಹೊಂದಿದವರು ಅಂತ ಹೇಳಬೇಕೋ ಅಥವಾ ಬರೀ ನಿಜವಾಗಿಯೂ ಸಣ್ಣ ಜೀವಿ ಅಂತ ಅನ್ಕೊಳ್ಬೇಕೋ ಗೊತ್ತಾಗುದಿಲ್ಲ. ಅಷ್ಟು ನಮ್ಮ ದೌರ್ಬಲ್ಯಗಳು, ವಿಕಾರಗಳೆಲ್ಲವೂ ಕೂಡ ನಮ್ಮನ್ನ ಜೀವನದಲ್ಲಿ ನಮ್ಮತನವನ್ನು ಉಳಿಸ್ಕೊಳ್ಳಿಕ್ಕೆ ಸಿಕ್ಕಿದ ಅವಕಾಶವನ್ನು ಕಳೆಯುವಂತೆ ಮಾಡುತ್ತೆ ದೌರ್ಬಲ್ಯಗಳಿಂದಾಗಿ. ಆದರೆ ಹಾಗಾಗದೆ ನಮ್ಮತನವನ್ನು ಉಳಿಸಿಕೊಳ್ಳಿಕ್ಕೆ ಬೇಕಾದ ಪ್ರಕ್ರಿಯೆಯನ್ನ ನಾವು ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನೋದನ್ನೇ ಈ ಪದ್ಯದಲ್ಲಿ ಹೇಳಿದ್ದು. ಅನ್ನಾದ್ ಭವಂತಿ ಭೂತಾನಿ, ಭೂತಗಳು ಅನ್ನದಿಂದ ಹುಟ್ಟಿ ಬರ್ತಾವೆ. ಪರ್ಜನ್ಯಾದನ್ನ ಸಂಭವ. ಅಲ್ಲ, ಈ ಅನ್ನ ಎಲ್ಲಿಂದ ಹುಟ್ಟಿತು? ಅನ್ನದಿಂದ ಜೀವಿಗಳು ಹುಟ್ಟಿತು ಅಂತ ನೀವು ಸೀದಾ ಅನ್ನದ ಕಥೆಯನ್ನು ಹೇಳಿದ್ರಿ. ನೋಡಿ, ಅನ್ನ ಜೀವ ಅನ್ನೋದು ಕೊನೆಯ ವಸ್ತು ಅನ್ನೋದಕ್ಕೋಸ್ಕರ ಈ ತರದ ಮಾತು ಬಂದಿದೆ. ಜೀವಿ ಅನ್ನೋದು ಕೊನೆಯ ಸೊತ್ತು. ಹೇಳಿದ್ ಮೊದ್ಲಿರ್ಬೋದು, ಆದ್ರೆ ಹೇಳಿದ ರೀತಿ ನೋಡಿ ಉಲ್ಟಾ ಇದು. ಈಗ ಅನ್ನಾದ್ಭವಂತಿ ಭೂತಾನಿ, ಅದಕ್ಕಿಂತ ಗ್ರೇಟ್ ಆದ್ರೆ ಏನ್ ಹೇಳ್ಬೇಕು? ಭೂತದಿಂದ ಏನು ಅಂತ ಹೇಳ್ಬೇಕು. ಭೂತದಿಂದ ಏನು ಅಂತ ಕೇಳಿಲ್ಲ, ಉಲ್ಟಾ ಬಂತು. ಅನ್ನ ಎಲ್ಲಿಂದ ಬಂತು ಅಂತ ಕೇಳಿದ್ರು. ಅನ್ನಾದ್ಭವಂತಿ ಭೂತಾನಿ, ಅಲ್ಲಪ್ಪ ಅನ್ನ ಬರ್ಲಿ, ಅನ್ನ ಎಲ್ಲಿಂದ ಬಂತು? ಅನ್ನದಿಂದ ಜೀವ ಬಂತು ಅನ್ನೋದು ಸರಿ, ಅನ್ನ ಎಲ್ಲಿಂದ ಬಂತು? ಅದಕ್ಕಿಂತ ಮುಖ್ಯವಾದದ್ದು ಯಾವುದು? ಪರ್ಜನ್ಯದ ಅನ್ನ ಸಂಭವ. ಆ ಅನ್ನ ಬರ್ಲಿಕ್ಕೆ ಕಾರಣ ಪರ್ಜನ್ಯ. ಓ, ಇದು ಹೌದಲ್ವಾ? ನೋಡಿ, ಮಳೆಯ ದೇವತೆ ಅನ್ನೋದು ಪರ್ಜನ್ಯ ಹೊರತು ವರುಣ ಅಲ್ಲ. ಪರ್ಜನ್ಯನಿಂದಾಗಿ ಅನ್ನ ಬಂತು, ಪರ್ಜನ್ಯನಿಂದಾಗಿ ಮಳೆ, ಪರ್ಜನ್ಯನಿಂದಾಗಿ ಬೆಳೆ. ಇದು ಗೊತ್ತಿಲ್ಲದೆ ವರುಣನಾರ್ಭಟ, ವರುಣನ ಪ್ರತಾಪ, ಸಿಕ್ಕಿದ ಶಬ್ದಗಳೆಲ್ಲ ಹಾಕಿ ಈಗಲೇ ಪ್ರಳಯ ಮಾಡಿ ಕೊಚ್ಚಿಸಿಕೊಂಡು ಜೀವನವನ್ನೇ ನಾಶ ಮಾಡಿ ಬಿಡುತ್ತೆ ಈಗ ಕ್ಷಣ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾರೆ. ವಸ್ತುತಃ ಪರ್ಜನ್ಯಾದ ಅನ್ನ ಸಂಭವ ಆಯ್ತು. ಪರ್ಜನ್ಯಾದ ಅನ್ನ ಸಂಭವ. ಈ ಪರ್ಜನ್ಯ ಎಲ್ಲಿಂದ ಬಂದ? ಇವನೇನು, ಇವನ್ ಯಾರು? ಹಿಂದೆ ಹೇಳಿದ್ರಲ್ಲ, ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತುವ. ನಿಮ್ಗೆ ಮಳೆ ಬರಬೇಕು, ತುಂಬಾ ದಿವಸದಿಂದ ಕ್ಷಾಮ ಕಾಡ್ತಾ ಇದೆ ಅಂತ ಅನ್ನಿಸಿ ನೀವು ಶ್ರದ್ಧೆಯಿಂದ ಕಾರೀರಿ ಯಾಗವನ್ನು ಮಾಡಿದ್ರೆ, ಪರ್ಜನ್ಯ ದೇವತಾಕವಾದಂತಹ ಜಪ ಮಾಡಿದ್ರೆ, ಪರ್ಜನ್ಯ ಜಪ ಅಂತಾನೆ ಒಂದು ಮಂತ್ರಗಳ ಗುಚ್ಛ ಇದೆ ವೇದ ಮಂತ್ರದಲ್ಲಿ. ಪರ್ಜನ್ಯ ಜಪ ಅಂತಾನೆ ಅದಕ್ಕೆ ವಿಶೇಷವಾದ ಮಂತ್ರಗಳನ್ನ ಜೋಡಿಸಿ ಹೇಳ್ತಾರೆ. ಅದು ಮಾಡಿದ್ರೆ ಖಂಡಿತ ಮಳೆ ಬರುತ್ತೆ ಅಂತ. ಮಳೆ ಬರುತ್ತೆ ಅನ್ನೋದಕ್ಕೆ ಬೇಕಾದಷ್ಟು ಬೇರೆ ಬೇರೆ ಕಾರಣಗಳಿವೆ. ವಿರಾಟ ಪರ್ವವನ್ನ ಶ್ರದ್ಧೆಯಿಂದ ಪಾರಾಯಣ ಮಾಡಿದ್ರೆ, ಆ ಊರಿನ ಜನ ದೇವಸ್ಥಾನದಲ್ಲಿ ಹೋಗಿ ಪ್ರಾರ್ಥಿಸಿ ಈ ಪ್ರಾರ್ಥನೆ ನಡೆಸಿದ್ರೆ ಮಳೆ ಆಗತ್ತೆ. ಬೇಕಾದಷ್ಟು ದೃಷ್ಟಾಂತಗಳಿವೆ ಅದಕ್ಕೆ. ಕೋಇನ್ಸಿಡೆನ್ಸು ಅಂತ ಬೇರೆಯವರಿಗೆ ಅನಿಸ್ಬೋದು. ಮಳೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಜಾಗದಲ್ಲೂ ಬಂದೇ ಇಲ್ಲದೆ ಇರುವ ದಾಖಲೆ ಇರುವಲ್ಲೂ ಈ ಪಾರಾಯಣ ಅರ್ಥಾನುಸಂಧಾನದಿಂದ ಮಳೆ ಬಂದ ಸಂಗತಿಯನ್ನ ನಾವು ನೋಡಿದ್ದೇವೆ. ಅದರಿಂದಾಗಿ ಮಳೆ ಎಲ್ಲಿಂದ ಬಂತು? ಪರ್ಜನ್ಯನಿಂದ ಬಂತು. ಅಲ್ಲ, ವಿರಾಟ ಪರ್ವಕ್ಕೂ ಮಳೆಗೂ ಏನ್ ಸಂಬಂಧ? ಅದು ಸೂಕ್ಷ್ಮವಾಗಿ ಗಮನಿಸಿದ್ರೆ ವಿರಾಟ ನಗರದಲ್ಲೇ ಒಂದು ಪ್ರಸಂಗ ಬರುತ್ತೆ. ಎಲ್ಲಿದ್ದಾರೆ ಪಾಂಡವರು, ಎಲ್ಲಿದ್ದಾರೆ ಅಂತ ಸಿಕ್ಕಾಪಟ್ಟೆ ಹುಡುಕಾಟ ನಡೆಸಿದಾಗ ದ್ರೋಣಾಚಾರ್ಯರು ಎಲ್ಲಿ ಹಸಿರು, ಮಳೆ, ಬೆಳೆ, ನೆಮ್ಮದಿ, ಜನರ ಪರಸ್ಪರ ಕಲಹ ಇಲ್ಲದಿರುವಿಕೆ ಅನ್ನೋದು ಯಾವ ಪ್ರದೇಶದಲ್ಲಿ ತನ್ನಿಂದ ತಾನೇ ಯಾರು ಆದೇಶ ಮಾಡದೆ ಸಹಜ ಬದುಕಿನಲ್ಲಿ ಅದೆಲ್ಲವನ್ನು ಕೂಡ ನಾವು ಕಾಣ್ತೇವೋ ಅಲ್ಲಿ ಸುಭಿಕ್ಷತೆ ಅಂತ ಇದೆ ಅಂದ್ರೆ ಅಲ್ಲಿ ಪಾಂಡವರಿದ್ದಾರೆ ಅಂತ ಅರ್ಥ. ಪಾಂಡವರು ಹೋದಲ್ಲಿ ಸುಭಿಕ್ಷವಾಗುತ್ತೆ. ಅವ್ರ ಹೆಜ್ಜೆ ಇಟ್ಟಲ್ಲಿ ಎಲ್ಲರೂ ಋಷ್ಯಶೃಂಗನ ಕತೆ ಹೇಳಿದ್ರು, ಅವನ್ ಕಾಲಿಟ್ಟಲ್ಲಿ ಮಳೆ ಬರುತ್ತೆ ಅಂತ. ನಿಜವಾಗಿ ಈ ಅನುಸಂಧಾನ ನಮಗೆ ಇನ್ನೂ ಸ್ಪಷ್ಟವಾಗಿ ಕಾಣುವಂಥದ್ದು ಪಾಂಡವರ ಓಡಾಟದ ಪ್ರಸಂಗದಲ್ಲಿ. ಅವರಿಂದಾಗಿ ಎಷ್ಟೋ ಕಡೆಗಳಲ್ಲಿ ತೀರ್ಥಕ್ಷೇತ್ರಗಳು ಶುದ್ಧಿಯಾದವು. ಆಮೇಲೆ ಜ್ಞಾನದ ಗಂಗೆ ಪ್ರವಾಹದಂತೆ ಹರಿದು ಬಂತು, ಆತಂಕ ದೂರ ಆಯಿತು, ನೆಮ್ಮದಿಯ ಬದುಕು ಅವರ ನಿತ್ಯದ ಸೊತ್ತಾಯಿತು. ಇನ್ನು ಮುಂದೆ ನಮ್ಮನ್ನು ಯಾರೂ ಕೂಡ ಈ ರೀತಿ ಕಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಧೈರ್ಯದ ಜೊತೆಗೆ ಒಂಥರ ಅಶಾಂತ ಪರಿಸ್ಥಿತಿ ಅನ್ನೋದು ತಿಳಿಯಾಯಿತು. ನಾವು ಯಾವುದರಿಂದನೋ ವಂಚಿತರಾಗಿದ್ದೇವೆ, ನಮ್ಗೆ ಏನೋ ಒಂದು ಬೇಕಿತ್ತು, ಅದು ಈ ವ್ಯವಸ್ಥೆಯಲ್ಲಿ ಸಿಕ್ ಅನ್ನುವ ಕೊರಗು ಯಾರಿಗೂ ಯಾವ ರೀತಿಯಿಂದಲೂ ಯಾವ ವಿಷಯದಲ್ಲೂ ಕಾಡದಂತೆ ಅವರ ರಾಜ್ಯಭಾರ ನಡೆಯಿತು ಅನ್ನೋದರ ಮೂಲಕ ನಮಗೆ ಮಳೆ ಬೆಳೆಗಳ ಎಚ್ಚರ ಗೊತ್ತಾಗುತ್ತೆ. ಅದನ್ನೇ ಅವರು ಹೇಳಿ ಅಲ್ಲಿ ಪರ್ಜನ್ಯ ಇದ್ದಾನೆ ಅಂದ್ರೆ ಪಾಂಡವರು ಇದ್ದಾರೆ ಅಂತ ಅರ್ಥ. ಅದರಿಂದಾಗಿ ವಿರಾಟ ಪರ್ವದ ಪಾರಾಯಣ, ಅದರ ಅನುಷ್ಠಾನ, ಅನುಸಂಧಾನ ಶ್ರದ್ಧಾಪೂರ್ವಕವಾಗಿ ಮಾಡಿದರೆ ಅದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ಅತಿವೃಷ್ಟಿ ಆಗುವುದು ಇಲ್ಲ ಅಂತ. ಆ ಅತಿಯಾದ ವೃಷ್ಟಿಯಾದಾಗಲೂ ವಿರಾಟ ಪರ್ವದ ಪಾರಾಯಣ ಮಾಡಿ ತುಂಬಾ ಜನಜೀವನ ಅಸ್ತವ್ಯಸ್ತಗೊಂಡಿದೆ ಅನ್ನುವ ಕಾರಣಕ್ಕಾಗಿ ದೇವರ ಹತ್ರ ಕೇಳಿಕೊಂಡ್ರು. ಬೇಡದೆ ಬೇಡಬೇಕು ಅಂದಮೇಲೆ ದೇವರನ್ನೇ ಬೇಡೋಣ, ಯಾಕೆ ಯಾರ್ಯಾರು ಮತ್ತೆ ಅದಕ್ಕೆ ಪ್ರತಿಕೂಲವಾದಂತಹ ಸ್ಥಿತಿಯನ್ನ ನಮ್ಮ ಮೇಲೆ ಕೋಪದಿಂದ ಒಡ್ಡುವಂತಹ ಸ್ಥಿತಿ ಬರಬೇಕು. ಆದ್ರಿಂದ ಬೇಡದರೆ ಎನ್ನೊಡೆಯನ ಬೇಡುವೆ, ನೀನು ಯಾರನ್ನು ಬೇಡುವ ಸ್ಥಿತಿಯೇ ಬರಬಾರ್ದು ನನಗೆ. ಮುಂದೊಂದು ದಿವಸ ಆ ಬೇಡುವಿಕೆಯು ಕೂಡ ತಿಳಿಯಾಗಿ ತಾನಾಗಿ ತಾನು ಯಾಕೆ ಬೇಡಬೇಕು, ತಾನು ಯಾಕೆ ಬೇಡಬಾರ್ದು ಅನ್ನೋದರ ಅಂತರ ಚೆನ್ನಾಗಿ ಗೊತ್ತಾಗಿ ತಾನೇ ಅದರಿಂದ ಹೊರಗೆ ಬಂದು ನಿಲ್ತಾನೆ. ಆದರೆ ಬೇಡುವಾಗ ಭಗವಂತನನ್ನೇ ಬೇಡುವಂತಾಗಲಿ ಅನ್ನೋದಕ್ಕೋಸ್ಕರ ವಿರಾಟ ಪರ್ವದ ಚಿಂತನೆಯನ್ನು ಎರಡೂ ಮುಖದಲ್ಲಿ, ಅತಿಯಾದ ಮಳೆ ಇದ್ದಾಗಲೂ ಪರಿಹಾರಕ್ಕೆ, ಮಳೆಯೇ ಇಲ್ಲದೆ ಇರುವ ಕಾರಣ ಅನ್ನೋದು ಹೆಚ್ಚು ಲೋಕದಲ್ಲಿ ಬಳಕೆ ಇರುವಂತಹದ್ದು. ಹೀಗೆ ಯಜ್ಞಾತ್ ಭವತಿ ಪರ್ಜನ್ಯ. ಈ ಪರ್ಜನ್ಯ ಎಲ್ಲಿಂದ ಎದ್ದು ನಿಂತ, ಈ ಶಕ್ತಿ ಅವನಿಗೆ ಯಾರಾದ್ರೂ ಕೊಡ್ಬೇಕಲ್ವಾ ಅಂದ್ರೆ ಅದಕ್ಕೆ ಹೇಳಿದರು, ಅದು ಪರ್ಜನ್ಯನಿಗೆ ಯಜ್ಞವೇ. ಇಲ್ಲಿ ಯಜ್ಞ ಅಂದ್ರೆ ಮುಖ್ಯ ಅರ್ಥ ಯಜ್ಞದಲ್ಲಿ ಆಹುತಿ ಕೊಡುವಂಥದ್ದು, ಅಗ್ನಿಯನ್ನೇ ಆರಾಧನೆ ಮಾಡುವಂಥದ್ದು, ಉಳಿದದ್ದಲ್ಲ ಅಂತ ಅರ್ಥ ಅಲ್ಲ. ಅದು ಕೂಡ ಪ್ರಾಕೃತಿಕವಾದ ಪಾಸಿಟಿವ್ ಎನರ್ಜಿಯನ್ನು ಹುಟ್ಟು ಹಾಕುತ್ತೆ. ಒಳ್ಳೆಯ ಚಿಂತನೆ, ಒಳ್ಳೆಯ ಮಾತು, ಒಳ್ಳೆಯ ನಡೆ, ಒಳ್ಳೆಯ ವಿಶ್ವಾಸ, ಇದೆಲ್ಲವೂ ಕೂಡ ಶಾರೀರಿಕವಾದ ಬಲವನ್ನ ಹೆಚ್ಚಿಸುತ್ತೆ, ಮಾನಸಿಕವಾದ ದೌರ್ಬಲ್ಯವನ್ನು ಕಳೆಯುತ್ತೆ. ಆದ್ರಿಂದ ಪರ್ಜನ್ಯ ಅಂತನ್ನುವುದು ಅನ್ನಕ್ಕೆ ಕಾರಣವಾದದ್ದು. ಅದಕ್ಕೆ ಹೆಸರೇ ಪರ್ಜನ್ಯ ಅಂತ. ಯಾಕೆಂದ್ರೆ ಪರಂ ಸಸ್ಯಂ ಜನಯತಿ, ಅದರಿಂದ ಅದಕ್ಕೆ ಪರ್ಜನ್ಯ ಅಂತ ಹೆಸರು. ಶ್ರೇಷ್ಠವಾದ ಇದನ್ನ ಮುಖ್ಯ ಸರ್ಗಸ್ತು ಸಪ್ತಮಃ, ಸಪ್ತಮಃ ಮುಖ್ಯ ಸರ್ಗಸ್ತು ಅಂತ ಸ್ವತಃ ಕಪಿಲ ಮಹರ್ಷಿಯೇ ಸರ್ಗಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು, ಪರಂ ಶ್ರೇಷ್ಠವಾದದ್ದು ಸಸ್ಯಜಾತ ಅಂತ ದೇವರೇ ಹೇಳಿಕೊಂಡ ಮಾತು. ಯಾಕಂದ್ರೆ ತುಂಬಾ ನಿರುಪದ್ರವಿಯಾದಂತಹ ಜೀವಿಗಳಲ್ಲಿ ಸಸ್ಯ ಜಾತಿ ಅನ್ನೋದು ತುಂಬಾ ದೊಡ್ಡದು. ಶ್ರೇಷ್ಠವಾದ ಜನನವನ್ನ, ಶ್ರೇಷ್ಠವಾದ ಹುಟ್ಟುವಿಕೆಯನ್ನ ಕೊಟ್ಟು ಜೀವನವನ್ನ ಮುಂದಕ್ಕೆ ಕೊಂಡೊಯ್ಯುತ್ತೆ. ಅದರಿಂದಾಗಿಯೂ ಕೂಡ ಅವನಿಗೆ ಪರ್ಜನ್ಯ ಅಂತ ಹೆಸರು. ಅನ್ನ ಕೊಟ್ಟರೆ ತಾನೇ ಬದುಕಿ ಅವರು ಮುಂದೆ ಸಾಧನೆ ಮಾಡಿ ಬೆಳೆಯುವುದು, ಜೀವನದ ಕೊನೆಯನ್ನು ಮುಟ್ಟುವುದು. ಅದನ್ನಾಗಿ ಅವನಿಗೆ ಪರ್ಜನ್ಯ ಅಂತ ಹೆಸರು. ಇನ್ನು ಪರ್ಜನ್ಯ ಎಲ್ಲಿಂದ ಬಂದ? ಯಜ್ಞದಿಂದ ಬಂದ. ಯಜ್ಞ ಎಲ್ಲಿಂದ ಬಂತು ಮತ್ತೆ ಪ್ರಶ್ನೆ ಬರುತ್ತಲ್ವಾ? ಇದು ಸಹಜ ಪ್ರಶ್ನೆ, ಗೊತ್ತಿರಬೇಕಾದ ಪ್ರಶ್ನೆ. ಕರ್ಮ ಸಮುದ್ಭವ. ಯಜ್ಞ ಅನ್ನೋದು ಈ ಆಹುತಿ ಕೊಟ್ಟಾಗ ಅಗ್ನಿಯ ಜ್ವಾಲೆಗಳಿಂದ ಏನು ಆಹುತಿಯಿಂದ ಪುಣ್ಯದ ಸಂಪಾದನೆ ಆಯಿತು, ಅದೆಲ್ಲ ಕರ್ಮದಿಂದ ಹುಟ್ಟಿತು. ಯಜ್ಞ ಕರ್ಮ ಸಮುದ್ಭವ ಅಂದ್ರೆ ಕೈಕಾಟಗಳು, ತಂತ್ರಗಳು, ಪದಾರ್ಥಗಳ ಸಿದ್ಧಪಡಿಸುವುದು, ಗದ್ದೆಯಲ್ಲಿ ಬೆಳೆದದ್ದನ್ನು ತಂದು ಅದಕ್ಕೆ ನಾಜೂಕಾದ ನಾಟಿ ಮಾಡಿ ಬೇಕಾದ ಬೆಳೆಯನ್ನೇ ತಂದು ಕೊಟ್ಟು ಆ ಯಜ್ಞವನ್ನು ಪೂರೈಸುವುದು. ಏನೇ ಬೆಳೆ ಬಂದರೂ ಅದನ್ನ ಸಾರ್ವಜನಿಕವಾಗಿ ಒಳ್ಳೆಯ ಸಂತರ್ಪಣೆಯ ದೃಷ್ಟಿಯಿಂದ ವಿನಿಯೋಗ ಮಾಡುವುದು, ಇದೆಲ್ಲವೂ ಕೂಡ ಕರ್ಮಗಳು. ಈ ಕರ್ಮದಿಂದ, ಕ್ರಿಯೆಯಿಂದ ಚಿಂತನೆ ಭಗವಂತನಲ್ಲಿ ಅರ್ಪಿಸ್ಲಿಕ್ಕೆ ಯಾವಾಗ ಆಗುತ್ತೆ ಅಂದ್ರೆ ಆ ಎಲ್ಲ ಕರ್ಮಗಳ ಬಗ್ಗೆ ಅರಿವಿದ್ದು ಅದನ್ನ ಪ್ರಯತ್ನಪೂರ್ವಕವಾಗಿ ಮಾಡಿದ್ರೆ ಸರಿ. ಕರ್ಮ ಎಲ್ಲಿಂದ ಬಂತು ತಿಳಿಸ್ಬೇಕಲ್ಲ, ಕರ್ಮ ಎಲ್ಲಿಂದ ಬಂತು, ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅದರ ಅರಿವು ಎಲ್ಲಿಂದ ಬಂತು ಅಂತ ಮತ್ತೆ ಪ್ರಶ್ನೆ ಇದೆ. ನಾಳೆ ಅದರ ಮುಂದಿನ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧ್ಯಾತ್ಮನ ಮಾನಸಿಕ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ನಾರ್ಪಣಮಸ್ತು. ಗೋವಿಂದ.